ಎಲ್ಲರಿಗೂ ನಮಸ್ಕಾರ. ಇವತ್ತು ಕನ್ನಡ ರಾಜ್ಯೋತ್ಸವನ ನಮ್ಮ ಸರ್ಕ್ಯುಲರ್ ಪಾರ್ಕ್ನ ನಡಿಗೆದಾರರ ಸಂಘದ ವತಿಯಿಂದ ಮಾಡ್ತಾ ಇರುವಂಥದ್ದು ನಿಜ ತುಂಬಾ ಖುಷಿ ಆದಂಥ ವಿಷಯ. ಅದರಲ್ಲೂ ನಮ್ಮ ನಂದಿನಿ ಲೇಔಟಲ್ಲಂತೂ ಹಳ್ಳಿ ಭಾಗದಿಂದ ಬಂದಿರುವಂತ ಸಾಕಷ್ಟು ಜನ, ನಮ್ಮ ನಾಗಮಂಗಲ, ಹಾಸನ, ಮಂಡ್ಯ ಈ ಕಡೆಯಿಂದ ಬಂದಿರುವಂತ ಜನ ಸಾಕಷ್ಟು ಜನ ವಾಸ ಮಾಡ್ತಾ ಇದ್ದಾರೆ. ಕನ್ನಡ ಒಂದು ಉಳಿಯುವಂತ ಕೆಲಸವನ್ನ ನಮ್ಮ ನಂದಿನಿ ಲೇಔಟಲ್ಲಿ ಮಾಡ್ತಿರುವಂತ ಕೆಲಸ ತುಂಬಾ ಖುಷಿ ಆದಂತ ವಿಷಯ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ, ಬೆಳಗ್ಗೆ ಸಹ ನಮ್ಮ ಶಾಸಕರು ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಸುಮಾರು ಒಂದು 8-10 ಕಾರ್ಯಕ್ರಮ, ರಾಜ್ಯೋತ್ಸವ ಕಾರ್ಯಕ್ರಮ ಬೆಳಗ್ಗೆ ಇರೋದ್ರಿಂದ ಇನ್ನೊಂದು ಕಾರ್ಯಕ್ರಮಕ್ಕೆ ಹೊರಟಿದ್ದಾರೆ. ಇವತ್ತು ನಮ್ದು ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ ವತಿಯಿಂದಲೂ ಸಹ ಒಂದು SD international school ಅಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ನಡೀತಾ ಇದೆ. ಇದನ್ನ ಮುಗಿಸ್ಕೊಂಡು ಬಂದು ಎಲ್ಲರೂ ಸರ್ಕಲ್ ಪಾರ್ಕ್ SD international school ನಡೀತಿರುವಂತ ಒಂದು ಹೆಲ್ತ್ ಕ್ಯಾಂಪ್ ಸಹ ಎಲ್ಲರೂ ಭಾಗವಹಿಸಿ ಅಂತ ಅಂದ್ಬಿಟ್ಟು ಕೇಳ್ಕೊತೀನಿ. ಈ ನಡಿಗೆದಾರರ ಸಂಘದ ಎಲ್ಲ ಪದಾಧಿಕಾರಿಗಳು ಸಹ ಬಹಳ ಉತ್ತಮ ಮಟ್ಟದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಎಲ್ಲರಿಗೂ ಉಪಹಾರದ ವ್ಯವಸ್ಥೆ ಇದೆ. ಖಂಡಿತವಾಗ್ಲೂ ನೀವೆಲ್ಲ ತಿಂಡಿ ತಿನ್ಕೊಂಡು ಬಂದು ನೀವು ಸಹ ನಡಿಗೆದಾರರ ಸಂಘದ ಎಲ್ಲರೂ ಸಹ ಬಂದು ಕ್ಯಾಂಪ್ ನಲ್ಲಿ ಭಾಗವಹಿಸಿ ಅಂತ ಹೇಳ್ತಾ, ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಮಾಜಿ ಕೌನ್ಸಿಲರ್ ಆದಂತ ರಾಜೇಂದ್ರ ಕುಮಾರ್ ಸರ್ ಇದ್ದಾರೆ, ಎಲ್ಲ ನಮ್ಮ ಮುಖಂಡರಿದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯ ಕೋರ್ತಾ ನಾನು ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಆಚೆ ಕಡೆ ಕೇಳಿಸ್ತಾ ಇದೆ. ಇವತ್ತು ಕನ್ನಡ ರಾಜ್ಯೋತ್ಸವ ಅಂದ್ರೆ ಮೂರು ಜನರ ನಾವು ಜ್ಞಾಪಿಸ್ಕೊಬೇಕು. ಮೊದಲನೇ ವ್ಯಕ್ತಿ ಆಲೂರು ವೆಂಕಟರಾಯರು. ಕರ್ನಾಟಕ ನಾಲ್ಕು ಭಾಗವಾಗಿ ಚಿದ್ರೋಗಿತ್ತು. ಒಂದು ಭಾಗವನ್ನ ನಮ್ಮ ಮೈಸೂರು ಅರಸರು ಆಳ್ತಾ ಇದ್ರು, ಇನ್ನೊಂದು ಭಾಗ ಮೆಡ್ರಾಸ್ ಪ್ರೆಸಿಡೆನ್ಸಿಗೆ, ಹುಬ್ಳಿ, ಧಾರವಾಡ ಈ ಭಾಗ ಎಲ್ಲ ಮೆಡ್ರಾಸ್ ಪ್ರೆಸಿಡೆನ್ಸಿಗೆ ಹೋಗಿತ್ತು. ಮಂಗಳೂರು, ಕೂರ್ಗು ಇವೆಲ್ಲ ಕೂರ್ಗು ಮತ್ತು ಮಂಗಳೂರು ಮೆಡ್ರಾಸ್ ಪ್ರೆಸಿಡೆನ್ಸಿಗೆ ಹೋಗಿತ್ತು. ಹುಬ್ಳಿ, ಧಾರವಾಡ ಎಲ್ಲ ಬಾಂಬೆ ಪ್ರೆಸಿಡೆನ್ಸಿಗೆ ಹೋಗಿತ್ತು. ಮತ್ತೆ ನಿಜಾಮರು ಬೀದರ್ನ ಇಟ್ಕೊಂಡಿದ್ರು. ಇವೆಲ್ಲಾನು ಸೇರಿಸಿ ಒಂದು ಕನ್ನಡ ನಾಡು ಕಟ್ಟಬೇಕಂತ ಮೊದಲನೇ ಕನ್ಸ್ಕೊಂಡಿದ್ದು ಆಲೂರು ವೆಂಕಟರಾಯರು, ಅವ್ರನ್ನ ಜ್ಞಾಪಿಸ್ಕೋಬೇಕು. ಎರಡನೇ ವ್ಯಕ್ತಿ, ನಾವೆಲ್ಲ ಇವತ್ತು ಶಾಲನ್ನ ಹಾಕೊಂತ ಇದೀವಿ. ನಮ್ಮ ಕನ್ನಡದ ಧ್ವಜದ ಸಂಕೇತವನ್ನ ವಿನ್ಯಾಸ ಮಾಡಿದಂತ ಮಹಾನ್ ವ್ಯಕ್ತಿ. ಆಗ್ಲೇ ಯೋಚನೆ ಮಾಡ್ದ, ಅರಿಶಿಣ ಮತ್ತು ಕುಂಕುಮ ನಮ್ಮ ಮಹಿಳೆಯರಿಗೆ ಭಾರಿ ಪ್ರಿಯವಾದಂತ ಅರಿಶಿಣ ಮತ್ತು ಕುಂಕುಮವನ್ನ ಮಾಡಿ ಒಂದು ಧ್ವಜವನ್ನ ವಿನ್ಯಾಸ ಮಾಡಿದಂತ ಮಾ ರಾಮಮೂರ್ತಿ ಅವ್ರನ್ನ ನಾವು ಜ್ಞಾಪಿಸ್ಕೋಬೇಕು.
ಮೂರನೇ ವ್ಯಕ್ತಿ ಮೊದಲನೇ ಕನ್ನಡ ಚಳವಳಿ ಹೋರಾಟಗಾರ, ಕನ್ನಡಕ್ಕಾಗಿ ಪ್ರಾಣವನ್ನ ಕೊಟ್ಟಂತ ಈ ಗೋವಿಂದರಾಜು ಅಂತ. ನಮ್ಮ ಕನ್ನಡದ ರಸ್ತೆ ರೈಲ್ ಚಳುವ ಕಾರ್ಯಕ್ರಮದಲ್ಲಿ, ತಡೆಯೋ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಸಂದರ್ಭದಲ್ಲಿ ಇದೇ ಮೆಜೆಸ್ಟಿಕ್ ಅಲ್ಲಿ ಸುಭಾಷ್ ನಗರದಲ್ಲಿ ರೈಲ್ಗೆ ತನ್ನ ತಲೆಯನ್ನ ಕೊಟ್ಟಿ ಪ್ರಾಣವನ್ನ ಅರ್ಪಣೆ ಮಾಡಿದಂತ ಈ ಗೋವಿಂದರಾಜು. ಮತ್ತೊಬ್ಬ ಮಹಾನ್ ವ್ಯಕ್ತಿ, ಈ ಕನ್ನಡವನ್ನ ನಮ್ಮ ನೆಲ ಜನಕ್ಕೆ ಕಂಟಕ ಬಂದಾಗ ಇಡೀ ರಾಜ್ಯದ ಉದ್ದಗಲಕ್ಕೂ ಹೋರಾಟ ಮಾಡಿ ಗೋಕಾಕ್ ಚಳವಳಿ ಖುದ್ದು ತಾನೇ ಹೋಗಿ ಕನ್ನಡವನ್ನ ಉಳಿಸಿದಂತ ಮಹಾನ್ ವ್ಯಕ್ತಿ ಡಾಕ್ಟರ್ ರಾಜ್ಕುಮಾರ್ ಅವರು. ಇವ್ರನ್ನ ನೆನ್ಸ್ಕೋಬೇಕು. ನಮ್ಮ ದೇಶದ ಬಗ್ಗೆ ಎಷ್ಟು ಹೆಮ್ಮೆ ಇದೆ, ನಮ್ಮ ಕನ್ನಡ ನಾಡು ಬಗ್ಗೆನೂ ಹೆಮ್ಮೆ ಇರಬೇಕು. ಯಾಕೆಂದ್ರೆ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿರುವಂತ ಯಾವ್ದಾರ ಒಂದು ಭಾಷೆ ಇದ್ರೆ ಅದು ನಮ್ಮ ಕನ್ನಡ ಭಾಷೆ. ಅತಿ ಪ್ರಾಚೀನವಾದ 6 ಭಾಷೆಗಳಲ್ಲಿ ಯಾವ್ದಾರ ಒಂದಿದ್ರೆ ಅದು ಕನ್ನಡ ಭಾಷೆ. ಇನ್ನೊಂದು ಗೊತ್ತಿರಲಿ, ಇಡೀ ದೇಶದಲ್ಲಿ ಇವತ್ತೇನೋ ಚುನಾವಣೆ ನಡೆಸ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣಕರ್ತರು ಯಾರಪ್ಪ ಅಂದ್ರೆ ನಮ್ಮ ಕರ್ನಾಟಕ. ಹೆಂಗೆ ಅಂದ್ರೆ ಇವತ್ತು EVM machine ತಯಾರಿಸಿದ್ದು BL ಅವರು, ಅದಕ್ಕೆ ಇಂಕ್ ಹಾಕ್ತಾರಲ್ಲ ಅದನ್ನ ನಮ್ಮ ಮೈಸೂರಲ್ಲಿ ಇಂಕ್ ಫ್ಯಾಕ್ಟರಿ ಅವರೇ ಮಾಡ್ತಾರೆ. ಅಂದ್ರೆ EVM machine ಮತ್ತೆ ಇಂಕು ಎರಡು ನಮ್ಮ ದೇಶಕ್ಕೆ ಚುನಾವಣೆ ನಡಿಬೇಕಂದ್ರೆ ನಮ್ಮ ರಾಜ್ಯದ ಹೆಮ್ಮೆ. ಅದನ್ನ ಗುರುತಿಟ್ಕೊಂಡು ಇವತ್ತು 70ನೇ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡೋದಂತ ನಮ್ಮೆಲ್ಲ ಸ್ನೇಹಿತರಿಗೆ ಮತ್ತೊಮ್ಮೆ ವಂದಿಸ್ತಾ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ ನಾನು ಮಾತಾಡ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ.
ಸುಮಾರು ನಾವು 25 ವರ್ಷಗಳಿಂದ ಇಲ್ಲಿ ಕನ್ನಡ ರಾಜ್ಯೋತ್ಸವನ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ ನಮ್ಮೆಲ್ಲ ಸಂಘ ಸಂಸ್ಥೆಗಳಿಂದ. ಜೊತೆಗೆ ನಾಡಪ್ರಭು ಕೆಂಪೇಗೌಡ ನಡಿಗೆದಾರರ ಸಂಘದಿಂದ ನಾವು ಅದ್ದೂರಿಯಾಗಿ ವರ್ಷ ವರ್ಷ ಕನ್ನಡ ರಾಜ್ಯೋತ್ಸವ, ನಾಡ ಹಬ್ಬ, ಆಮೇಲೆ ರಾಷ್ಟ್ರೀಯ ಹಬ್ಬಗಳು, ಕೆಂಪೇಗೌಡ ಜಯಂತಿ ಎಲ್ಲ ಹಬ್ಬಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ.
ಇವತ್ತು ಮಾನ್ಯ ಶಾಸಕರು ಹಾಗೂ ಎಲ್ಲ ಮುಖಂಡರ ನೇತೃತ್ವದಲ್ಲಿ SC ಇಂಟರ್ನ್ಯಾಷನಲ್ ಅಂತ ವೈದ್ಯಕೀಯ ಕ್ಯಾಂಪ್, ಉಚಿತ ವೈದ್ಯಕೀಯ ತಪಾಸಣಾ ಕ್ಯಾಂಪ್ಗಳನ್ನು ಮಾಡ್ತಾರೆ.
ಅದಕ್ಕೆ ಪೂರಕವಾಗಿ
ಮುಂದಿನ ದಿನಗಳಲ್ಲಿ ಎಲ್ಲ ನಾಗರಿಕರು ಕೂಡ ಇದರ ಸದ್ಬಳಕೆ ಮಾಡ್ಕೋಬೇಕಂತ ಕೇಳ್ಕೊಂಡಿದ್ದೇನೆ.
ನಮ್ಮ ಕಾರ್ಯದರ್ಶಿಗಳಾದ ಸಹ ಕಾರ್ಯದರ್ಶಿಗಳಾದ ಪಾರ್ಥಸಾರಥಿ ಅವರು, ಸಂಘಟನಾ ಕಾರ್ಯದರ್ಶಿಗಳಾದಂತಹ ಹುಚ್ಚಪ್ಪನವರು, ಎಲ್ಲರ ಸಹಕಾರದಿಂದ, ಎಲ್ಲ ಜಯರಾಮ್ ಅವರು ಎಲ್ಲರ ಸಹಕಾರದಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ.
ದಯಮಾಡಿ ಎಲ್ಲರೂ ಕೂಡ ಉಪಹಾರವನ್ನು ಸೇವಿಸಿದ ನಂತರ ಪ್ಲೇಟ್ಗಳನ್ನ ನಿಗದಿತ ಜಾಗದಲ್ಲೇ ಇಡಿ. ದಯಮಾಡಿ ಎಲ್ಲರೂ ಕಸವನ್ನು ಎತ್ತಿಕೊಳ್ಳಿ. ಹಾಗಾಗಿ ಈ ಪಾತ್ರೆಗಳನ್ನ ಸ್ವಚ್ಛವಾಗಿಟ್ಟುಕೊಳ್ಳುವಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಕೂಡ. ಬಿಸಿ ಮತ್ತೊಮ್ಮೆ ನಮ್ಮ ನಡಿಗೆದಾರರ ವೇದಿಕೆ ಮತ್ತು ತಿಳಿಸ್ತಾ ಇದ್ದೀನಿ.
ನಾವು ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಎಲ್ಲ ರಾಜಕೀಯ ಕಾರ್ಯಕರ್ತರುಗಳನ್ನು ಮತ್ತು ನಮ್ಮ ಕಾರ್ಯಕರ್ತರುಗಳನ್ನು ಸಂಘಟನೆ ಮಾಡಿ ವಿಜೃಂಭಣೆಯಿಂದ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಎಲ್ಲರೂ ಕಾಲು ಸಂಖ್ಯೆಯನ್ನು ಈ ಒಂದು ಉಪಹಾರವನ್ನು ಸ್ವೀಕರಿಸಬೇಕು ಅಂತ ಮಾನ್ಯ 60 ಉಪಹಾರವನ್ನು ಸ್ವೀಕರಿಸಿ
ಇಲ್ಲಿ ಎಲ್ಲಾ ಜನರ ಸಹಕಾರ ನಮಗೆ ಸಿಗ್ತಾ ಇದೆ.
ಮೊದಲ ಮಾತನ್ನು
ಆದ್ರೆ ನಮ್ಮ ಸಂಘದ ಸದಸ್ಯರುಗಳು ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲದೆ ಇಲ್ಲಿವರೆಗೂ ಒಗ್ಗಟ್ಟಿನಿಂದ ನಮ್ಮ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಮಾನ್ಯ ಪ್ರೀತಿಯ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಶ್ರೀ ಶ್ರೀ ಶ್ರೀಮತಿ ಜಯಲಲಿತಾ
ಅದರಿಂದ ನಮ್ಮ ರಾಜ್ಯೋತ್ಸವದ ಪರವಾಗಿ ನಮ್ಮ ಸಂಘದ ಪದಾಧಿಕಾರಿಗಳಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಪತ್ರಗಳ ಮಕ್ಕಳು ತಮ್ಮ ಅಂತಿಮ ಉಪಹಾರವನ್ನು ಈ
ಅವರ ಸಹಕಾರ ಇದೇ ರೀತಿ ನಡ್ಕೊಂಡು ಹೋಗ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಸಂಘದ ಬಗ್ಗೆ ಹಾಗೂ ಪ್ರೀತಿ ನಿಮ್ಮ ಮಕ್ಕಳ ಬಗ್ಗೆ
ಜೈ ಕರ್ನಾಟಕ ಮಾತೆ, ಜೈ ಭಾರತ ಮಾತೆ.